ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ನಿಮ್ಮ ಭವಿಷ್ಯವನ್ನು ನಂಬಿ, ಅದು ನಿಮ್ಮ ಕೈಯಲ್ಲಿದೆ. ಈ ಮಾತುಗಳು ಕೇವಲ ಕೆಲವು ಪದಗಳಲ್ಲ, ಬದಲಿಗೆ ಆಳವಾದ ಜೀವನ ತತ್ವವನ್ನು ಒಳಗೊಂಡಿವೆ. ಇದು ನಮ್ಮ ಜೀವನದ ನಿಯಂತ್ರಣ ನಮ್ಮ ಕೈಯಲ್ಲಿದೆ ಮತ್ತು ನಮ್ಮ ನಂಬಿಕೆ, ಪ್ರಯತ್ನ ಹಾಗೂ ನಿರ್ಧಾರಗಳು ನಮ್ಮ ಭವಿಷ್ಯವನ್ನು ರೂಪಿಸುತ್ತವೆ ಎಂಬುದನ್ನು ಬಲವಾಗಿ ಪ್ರತಿಪಾದಿಸುತ್ತದೆ. ಈ ವಾಕ್ಯದ ಪ್ರತಿಯೊಂದು ಅಂಶವನ್ನು ವಿಶ್ಲೇಷಿಸಿ, ಇದು ನಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಹೇಗೆ ಅನ್ವಯಿಸುತ್ತದೆ ಎಂಬುದನ್ನು ಅರ್ಥಮಾಡಿಕೊಳ್ಳೋಣ. ಭವಿಷ್ಯದ ಮೇಲೆ ನಂಬಿಕೆ ಇಡುವುದು. ಭವಿಷ್ಯದ ಮೇಲೆ ನಂಬಿಕೆ ಇಡುವುದು ಎಂದರೆ ನಮ್ಮ ಸಾಮರ್ಥ್ಯಗಳ ಮೇಲೆ, ನಮ್ಮ ಗುರಿಗಳ ಮೇಲೆ ಮತ್ತು ನಾವು ಎದುರಿಸುವ ಸವಾಲುಗಳನ್ನು ಎದುರಿಸುವ ಶಕ್ತಿಯ ಮೇಲೆ ವಿಶ್ವಾಸವಿಡುವುದು. ಅನೇಕ ಬಾರಿ ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲಿ ನಂಬಿಕೆ ಎಂಬುದು ಅಡಿಪಾಯವಾಗಿರುತ್ತದೆ. ಒಬ್ಬ ವಿದ್ಯಾರ್ಥಿ ಉತ್ತಮ ಅಂಕಗಳನ್ನು ಗಳಿಸಬೇಕು ಎಂದುಕೊಂಡರೆ ಅವನಿಗೆ ತನ್ನ ಕಷ್ಟದ ಪರಿಶ್ರಮದ ಮೇಲೆ ನಂಬಿಕೆ ಇರಬೇಕು. ಒಬ್ಬ ಉದ್ಯಮಿ ತನ್ನ ಹೊಸ ಉದ್ಯಮ ಯಶಸ್ವಿಯಾಗುತ್ತದೆ ಎಂದು ನಂಬಬೇಕು. ಈ ನಂಬಿಕೆ ನಮ್ಮನ್ನು ಮುನ್ನಡೆಸುತ್ತದೆ, ನಮ್ಮ ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಭವಿಷ್ಯದ ಮೇಲೆ ನಂಬಿಕೆ ಇಡುವುದು ಎಂದರೆ ಸಕಾರಾತ್ಮಕ ಮನೋಭಾವವನ್ನು ಬೆಳೆಸಿಕೊಳ್ಳುವುದು. ನಾವು ನಮ್ಮ ಸುತ್ತಮುತ್ತಲಿನ ಪರಿಸರ, ಜನರು ಮತ್ತು ಘಟನೆಗಳ ಬಗ್ಗೆ ಹೇಗೆ ಯೋಚಿಸುತ್ತೇವೆ ಎಂಬುದು ನಮ್ಮ ಅನುಭವಗಳನ್ನು ರೂಪಿಸುತ್ತದೆ. ನಕಾರಾತ್ಮಕ ಚಿಂತನೆಗಳು ನಮ್ಮನ್ನು ಹತಾಶೆಗೆ ತಳ್ಳಿದರೆ, ಸಕಾರಾತ್ಮಕ ಚಿಂತನೆಗಳು ನಮ್ಮಲ್ಲಿ ಭರವಸೆ ಮತ್ತು ಧೈರ್ಯವನ್ನು ತುಂಬುತ್ತವೆ. ನಾವು ಒಳ್ಳೆಯದನ್ನೇ ನಿರೀಕ್ಷಿಸಿದಾಗ, ನಾವು ಆ ಒಳ್ಳೆಯದನ್ನು ಸಾಧಿಸಲು ಅಗತ್ಯವಾದ ಕ್ರಮಗಳನ್ನು ತೆಗೆದುಕೊಳ್ಳಲು ಪ್ರೇರೇಪಿತರಾಗುತ್ತೇವೆ. ನಮ್ಮ ಮನಸ್ಸಿನಲ್ಲಿ ನಾವು ಯಾವ ರೀತಿಯ ಭವಿಷ್ಯವನ್ನು ಬಯಸುತ್ತೇವೆ ಎಂಬ ಸ್ಪಷ್ಟ ಚಿತ್ರಣವಿರಬೇಕು. ಈ ಚಿತ್ರಣವು ನಮ್ಮ ಗುರಿಗಳನ್ನು ನಿರ್ಧರಿಸಲು ಸಹಾಯ ಮಾಡುತ್ತದೆ. ಒಂದು ಸ್ಪಷ್ಟವಾದ ದೃಷ್ಟಿ ಇಲ್ಲದೆ ನಾವು ಎಲ್ಲಿಗೆ ಹೋಗುತ್ತಿದ್ದೇವೆಂದು ತಿಳಿಯುವುದಿಲ್ಲ. ಈ ಚಿತ್ರಣವನ್ನು ನಂಬುವುದು ಎಂದರೆ ಆ ಚಿತ್ರಣ ನಿಜವಾಗಲು ಸಾಧ್ಯ ಎಂದು ದೃಢವಾಗಿ ನಂಬುವುದು. ನಾವು ಏನಾಗಬೇಕೆಂದು ಬಯಸುತ್ತೇವೆಯೋ ಅದನ್ನು ಸಾಧಿಸಲು ನಮ್ಮ ಮನಸ್ಸು ಮತ್ತು ದೇಹ ಎರಡೂ ಸಿದ್ಧವಾಗುತ್ತವೆ. ಸ್ವಯಂ ನಿಯಂತ್ರಣ ಮತ್ತು ಜವಾಬ್ದಾರಿ, ಅದು ನಿಮ್ಮ ಕೈಯಲ್ಲಿದೆ. ಅದು ನಿಮ್ಮ ಕೈಯಲ್ಲಿದೆ ಎಂಬ ಮಾತು ನಮ್ಮ ಜೀವನದ ಮೇಲೆ ನಮಗೆ ಸ್ವಯಂ ನಿಯಂತ್ರಣವಿದೆ ಎಂಬುದನ್ನು ಒತ್ತಿ ಹೇಳುತ್ತದೆ. ನಾವು ನಮ್ಮ ಅದೃಷ್ಟದ ವಾಸ್ತುಶಿಲ್ಪಿಗಳು. ನಮ್ಮ ಭವಿಷ್ಯವನ್ನು ಬಾಹ್ಯ ಶಕ್ತಿಗಳು ಅಥವಾ ಅದೃಷ್ಟ ನಿರ್ಧರಿಸುವುದಿಲ್ಲ, ಬದಲಿಗೆ ನಮ್ಮ ನಿರ್ಧಾರಗಳು, ಕ್ರಿಯೆಗಳು ಮತ್ತು ಆಯ್ಕೆಗಳು ನಿರ್ಧರಿಸುತ್ತವೆ. ಇದು ದೊಡ್ಡ ಜವಾಬ್ದಾರಿಯನ್ನೂ ಒಳಗೊಂಡಿದೆ. ನಮ್ಮ ಜೀವನದಲ್ಲಿ ನಾವು ಏನನ್ನು ಪಡೆಯುತ್ತೇವೆಯೋ ಅದಕ್ಕೆ ನಾವೇ ಜವಾಬ್ದಾರರು. ಇದು ಯಶಸ್ಸು ಅಥವಾ ವೈಫಲ್ಯ ಎರಡಕ್ಕೂ ಅನ್ವಯಿಸುತ್ತದೆ. ಕೇವಲ ನಂಬಿಕೆ ಮಾತ್ರ ಸಾಲದು. ನಂಬಿಕೆಯ ಜೊತೆಗೆ ಕ್ರಿಯೆ ಬಹಳ ಮುಖ್ಯ. ನಾವು ನಮ್ಮ ಭವಿಷ್ಯವನ್ನು ನಮ್ಮ ಕೈಯಲ್ಲಿಟ್ಟುಕೊಂಡಿದ್ದೇವೆ ಎಂದರೆ ನಾವು ಅದರ ಬಗ್ಗೆ ಏನನ್ನಾದರೂ ಮಾಡಲು ಶಕ್ತಿ ಹೊಂದಿದ್ದೇವೆ ಎಂದರ್ಥ. ಇದು ಕೇವಲ ಕನಸು ಕಾಣುವುದಲ್ಲ, ಬದಲಿಗೆ ಆ ಕನಸುಗಳನ್ನು ನನಸಾಗಿಸಲು ಪ್ರತಿದಿನವೂ ಕೆಲಸ ಮಾಡುವುದು. ಸಣ್ಣ ಸಣ್ಣ ಹೆಜ್ಜೆಗಳನ್ನು ಇಡುವುದು, ತಪ್ಪುಗಳಿಂದ ಕಲಿಯುವುದು ಮತ್ತು ನಿರಂತರವಾಗಿ ಸುಧಾರಿಸಲು ಪ್ರಯತ್ನಿಸುವುದು.
ನಮ್ಮ ಜೀವನವು ನಾವು ಮಾಡುವ ಆಯ್ಕೆಗಳ ಫಲಿತಾಂಶವಾಗಿದೆ. ನಾವು ಯಾವ ಶಾಲೆಯನ್ನು ಆರಿಸುತ್ತೇವೆ, ಯಾವ ವೃತ್ತಿಯನ್ನು ಆರಿಸುತ್ತೇವೆ, ಯಾರೊಂದಿಗೆ ಸಮಯ ಕಳೆಯುತ್ತೇವೆ, ಯಾವ ರೀತಿಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುತ್ತೇವೆ, ಈ ಪ್ರತಿಯೊಂದು ಆಯ್ಕೆಯೂ ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಅದು ನಿಮ್ಮ ಕೈಯಲ್ಲಿದೆ ಎಂದರೆ ಈ ಆಯ್ಕೆಗಳನ್ನು ಮಾಡುವ ಸ್ವಾತಂತ್ರ್ಯ ಮತ್ತು ಅವುಗಳ ಪರಿಣಾಮಗಳನ್ನು ಎದುರಿಸುವ ಜವಾಬ್ದಾರಿ ನಮಗೆ ಇದೆ. ಜೀವನದಲ್ಲಿ ಸವಾಲುಗಳು ಬರುವುದು ಸಹಜ. ಆದರೆ ಅದು ನಿಮ್ಮ ಕೈಯಲ್ಲಿದೆ ಎಂದರೆ ಈ ಸವಾಲುಗಳನ್ನು ಹೇಗೆ ಎದುರಿಸಬೇಕು ಎಂಬುದರ ಆಯ್ಕೆ ನಮ್ಮಲ್ಲಿದೆ. ನಾವು ಸಮಸ್ಯೆಗಳಿಗೆ ಶರಣಾಗುತ್ತೇವೆಯೇ ಅಥವಾ ಅವುಗಳನ್ನು ಪರಿಹರಿಸಲು ಮಾರ್ಗಗಳನ್ನು ಹುಡುಕುತ್ತೇವೆಯೇ? ಈ ಆಯ್ಕೆ ನಮ್ಮದಾಗಿದೆ. ಸವಾಲುಗಳು ನಮ್ಮನ್ನು ದುರ್ಬಲಗೊಳಿಸುವ ಬದಲು ನಮ್ಮನ್ನು ಬಲಪಡಿಸುತ್ತವೆ ಎಂದು ನಂಬುವುದು ನಮ್ಮ ಭವಿಷ್ಯವನ್ನು ಉತ್ತಮಗೊಳಿಸಲು ಸಹಾಯ ಮಾಡುತ್ತದೆ. ವಿವಿಧ ಕ್ಷೇತ್ರಗಳಲ್ಲಿ ಅನ್ವಯ. ವೃತ್ತಿಜೀವನದಲ್ಲಿ ಯಶಸ್ಸು ಗಳಿಸಲು ನಮ್ಮ ಸಾಮರ್ಥ್ಯಗಳ ಮೇಲೆ ನಂಬಿಕೆ ಇಡಬೇಕು. ಹೊಸ ಕೌಶಲ್ಯಗಳನ್ನು ಕಲಿಯಲು, ಸವಾಲುಗಳನ್ನು ಸ್ವೀಕರಿಸಲು ಮತ್ತು ಅವಕಾಶಗಳನ್ನು ಸೃಷ್ಟಿಸಲು ಪ್ರಯತ್ನಿಸಬೇಕು. ನಮ್ಮ ವೃತ್ತಿಪರ ಮಾರ್ಗವನ್ನು ನಾವೇ ರೂಪಿಸಿಕೊಳ್ಳಬೇಕು. ಉತ್ತಮ ಸಂಬಂಧಗಳನ್ನು ನಿರ್ಮಿಸಲು ನಾವು ನಮ್ಮ ಸ್ವಂತ ಮೌಲ್ಯಗಳನ್ನು ಮತ್ತು ಇತರರ ಮೇಲೆ ನಮ್ಮ ಪ್ರಭಾವವನ್ನು ನಂಬಬೇಕು. ಸಂಬಂಧಗಳಲ್ಲಿ ಸಮಸ್ಯೆಗಳು ಬಂದಾಗ ಅವುಗಳನ್ನು ಸರಿಪಡಿಸಲು ನಾವು ಸಕ್ರಿಯವಾಗಿ ಪ್ರಯತ್ನಿಸಬೇಕು. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ಸರಿಯಾದ ಆಹಾರ, ವ್ಯಾಯಾಮ ಮತ್ತು ಮಾನಸಿಕ ನೆಮ್ಮದಿಗೆ ಒತ್ತು ನೀಡುವುದು ನಮ್ಮ ಭವಿಷ್ಯದ ಆರೋಗ್ಯವನ್ನು ರೂಪಿಸುತ್ತದೆ. ನಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ನಂಬಿಕೆ ಇಡುವುದು, ಅವುಗಳನ್ನು ಪೋಷಿಸುವುದು ಬಹಳ ಮುಖ್ಯ. ಹೊಸ ವಿಷಯಗಳನ್ನು ಕಲಿಯಲು ಯಾವಾಗಲೂ ಸಿದ್ಧರಾಗಿರಿ. ನಾನು ಕಲಿಯಬಲ್ಲೆ ಎಂಬ ನಂಬಿಕೆ ನಿಮ್ಮ ಕಲಿಕೆಯ ಪ್ರಯಾಣವನ್ನು ಯಶಸ್ವಿಗೊಳಿಸುತ್ತದೆ. ಜ್ಞಾನಾರ್ಜನೆಯು ನಿಮ್ಮ ಭವಿಷ್ಯದ ಬಾಗಿಲುಗಳನ್ನು ತೆರೆಯುತ್ತದೆ. ಕೊನೆಯ ಮಾತು: ನಿಮ್ಮ ಭವಿಷ್ಯವನ್ನು ನಂಬಿ, ಅದು ನಿಮ್ಮ ಕೈಯಲ್ಲಿದೆ. ಈ ಮಾತುಗಳು ನಮ್ಮನ್ನು ಪ್ರೇರೇಪಿಸುತ್ತವೆ, ನಮಗೆ ಅಧಿಕಾರ ನೀಡುತ್ತವೆ ಮತ್ತು ನಮ್ಮ ಜೀವನದ ಬಗ್ಗೆ ಆಶಾವಾದವನ್ನು ಮೂಡಿಸುತ್ತವೆ. ಇದು ಕೇವಲ ಭರವಸೆಯ ಮಾತುಗಳಲ್ಲ, ಬದಲಿಗೆ ನಮ್ಮ ಜೀವನವನ್ನು ಸಕ್ರಿಯವಾಗಿ ನಿರ್ಮಿಸಲು ನಮಗೆ ಕರೆ ನೀಡುವ ಒಂದು ಶಕ್ತಿಶಾಲಿ ಸಂದೇಶ. ನಾವು ನಮ್ಮ ಆಂತರಿಕ ಸಾಮರ್ಥ್ಯಗಳನ್ನು ನಂಬಿ, ನಮ್ಮ ಆಯ್ಕೆಗಳಿಗೆ ಜವಾಬ್ದಾರರಾಗಿ ಮತ್ತು ನಮ್ಮ ಗುರಿಗಳತ್ತ ನಿರಂತರವಾಗಿ ಕೆಲಸ ಮಾಡಿದರೆ, ನಾವು ಖಂಡಿತವಾಗಿಯೂ ನಮ್ಮ ಕನಸುಗಳ ಭವಿಷ್ಯವನ್ನು ನಿರ್ಮಿಸಿಕೊಳ್ಳಲು ಸಾಧ್ಯ. ನಿಮ್ಮ ಭವಿಷ್ಯವನ್ನು ನಂಬಿ, ಏಕೆಂದರೆ ಅದನ್ನು ರೂಪಿಸುವ ಶಕ್ತಿ ನಿಮ್ಮಲ್ಲಿದೆ.